ಎಲ್ರಿಗೂ ನಮಸ್ಕಾರ, ನಾನು ಪ್ರತಿಭಾ. ಎಲ್ಲ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ ಇದು Karnataka ದ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನಲ್ಲಿದೆ. Mysore ಇಂದ ಸುಮಾರು ಎಂಬತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಜೀವನದಲ್ಲಿ ಒಮ್ಮೆ ಆದರೂ ನೋಡಲೇಬೇಕಾದಂತಹ ಜಾಗ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ. ಇಲ್ಲಿಯ ವಿಶೇಷತೆ ಅಂದರೆ ಪ್ರಕೃತಿ ಸೌಂದರ್ಯ, ಹಾಗೆ ಕೃಷ್ಣನ ಹಳೆಯದಾದ ದೇವಸ್ಥಾನ. ಕೃಷ್ಣನ ಇನ್ನೊಂದು ಹೆಸರೇ ಗೋಪಾಲ ಅಂತ. ಗೋವನ್ನು ಕಾಯುವವನು, ಗೋವನ್ನು ರಕ್ಷಣೆ ಮಾಡುವವನೇ ಗೋಪಾಲ. ಇಲ್ಲಿಯ ಗರ್ಭಗುಡಿಯ ಕೃಷ್ಣನ ವಿಗ್ರಹದ ಮೇಲೆ ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಕೂಡ ನೀರು ಜಿನುಗತ್ತಂತೆ. ಆ ಕಾರಣದಿಂದ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಅನ್ನೋ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಇದು ಬಂಡೀಪುರ ರಾಷ್ಟ್ರೀಯ ಅರಣ್ಯ ವಲಯಕ್ಕೆ ಸೇರುತ್ತೆ. ಹಾಗಾಗಿ ಬೆಳಗ್ಗೆ ಎಂಟು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆ ಒಳಗೆ ಮಾತ್ರ ಇಲ್ಲಿ ಪ್ರವೇಶ ಇರುತ್ತೆ. ಬೆಟ್ಟದ ತುದಿಯಲ್ಲಿ ಕೃಷ್ಣನ ದೇವಸ್ಥಾನ ಇದೆ. ಹಾಗೆ ಸುತ್ತಲೂ ಪ್ರಕೃತಿಯ ಸೌಂದರ್ಯ ಇದೆ. ಇಲ್ಲಿ ಕಾಡು ಪ್ರಾಣಿಗಳನ್ನ ಕೂಡ ನೋಡ್ಬೋದು. ಜಿಂಕೆ ಸಾರಂಗಗಳು ಹೆಚ್ಚಾಗಿ ಕಾಣಿಸುತ್ತೆ. ಆದರೆ ಆನೆಗಳು ಅಪರೂಪ ಅಂತ ಹೇಳ್ತಾರೆ. ಸಂಜೆ ಏಳು ಗಂಟೆ ನಂತರನೇ ಆನೆಗಳು ಓಡಾಡೋದು ಜಾಸ್ತಿ ಅಂತೆ. ಇಲ್ಲಿ ಯಾವುದೇ ವಸತಿ ಸೌಕರ್ಯ ಇರೋದಿಲ್ಲ. Mysore ಲ್ಲಿ ನಾವು ಸ್ಟೇ ಮಾಡಿಕೊಂಡು ಬೆಳಗ್ಗೆ ಎಂಟೂವರೆಯಿಂದ ಸಂಜೆ ನಾಲ್ಕು ಗಂಟೆ ಒಳಗೆ ನಾವು ಹೋಗಿ ದರ್ಶನ ಮಾಡಿಕೊಂಡು ಆ ಜಾಗದಲ್ಲಿ ಇದ್ದು ಬರ್ಬೋದು. ಇಲ್ಲಿ ಬಸ್ಸಿನ ವ್ಯವಸ್ಥೆ ಸಾಕಷ್ಟಿದೆ. ಹಾಗೆ ತುಂಬ ಅನುಕೂಲಕರವಾಗಿ ಇದೆ ಅಂತ ಹೇಳ್ಬೋದು. ಬನ್ನಿ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟವನ್ನು ನೋಡ್ಕೊಂಡು ಬರೋಣ. ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದ ಬುಡದಲ್ಲಿ ನಾವಿದ್ದೀವಿ. ಈಗ ಪ್ರೈವೇಟ್ ಆದ ವೆಹಿಕಲನ್ನು ತಗೊಂಡೋಗಿದ್ರೆ ಇಲ್ಲೇ ನಾವು ಪಾರ್ಕಿಂಗ್ ಮಾಡಬೇಕು. ಇಲ್ಲಿ ಸಾಕಷ್ಟು ಜಾಗ ಕೂಡ ಇದೆ. ಹಾಗೆ ಬೆಟ್ಟದ ತುದಿಗೆ ಹೋಗೋಕೆ ಇಲ್ಲಿ ಟಿಕೆಟನ್ನು ತಗೋಬೇಕು. ಈ ರೀತಿಯಾಗಿ ಕ್ಯೂದಲ್ಲಿ ನಿಂತ್ಕೊಂಡು ಒಬ್ಬರಿಗೆ ಎಪ್ಪತ್ತು ರೂಪಾಯಿ. ಈಗಂತೂ ಆಧಾರ್ ಕಾರ್ಡ್ ಇದ್ದರೆ ಲೇಡೀಸಿಗಂತೂ ಫ್ರೀ ಆಗಿರುತ್ತೆ. ಆಧಾರ್ ಕಾರ್ಡ್ ತೋರಿಸಿ ನಾವು ಟಿಕೆಟನ್ನು ಪಡ್ಕೊಳ್ಬೋದು. ಬೇರೆ ರಾಜ್ಯದಿಂದ ಬಂದಿರುವಂಥವರಿಗೆ ಹಾಗೆ ಜೆಂಟ್ಸಿಗೆ ಎಪ್ಪತ್ತು ರೂಪಾಯಿನ ಕೊಟ್ಟು ಇಲ್ಲಿ ಟಿಕೆಟ್ ತಗೋಬೋದು. ಹಾಗೆ ಅದು ವಾಪಸ್ ಬರುವಾಗ ಕೂಡ ಅನ್ವಯ ಆಗತ್ತೆ. ಆ ಟಿಕೆಟನ್ನು ನಾವು ಸರಿಯಾಗಿ ಕಾಯ್ದಿರಿಸ್ಕೊಂಡಿರಬೇಕು. ಹಾಗೆ ಬೆಟ್ಟಕ್ಕೆ ಹೋಗುವಾಗ ನಾವು ಸುತ್ತಲೂ ಕಾಣಿಸೋ ಈ ಸೌಂದರ್ಯನ ಕಣ್ ತುಂಬ್ಕೋಬಹುದು. ಅರ್ಧ ಗಂಟೆಯಲ್ಲಿ ನಾವು ಬರಬೇಕಾಗಿರುವಂತಹ ಜಾಗವನ್ನು ಬಂದು ತಲುಪಿದ್ವಿ. ಇದೇನು ಇಷ್ಟೊಂದು ಜನ ಕ್ಯೂ ಅಂತ ಅನ್ಕೋಬೇಡಿ. ಇವರು ಈಗಾಗಲೇ ದೇವರ ದರ್ಶನವನ್ನು ಮಾಡ್ಕೊಂಡು ವಾಪಸ್ ಹೋಗೋಕೆ ಅಂತ ಬಸ್ಸಿಗೆ ಅಂತ ಕಾಯ್ತಾ ಇದ್ದಾರೆ. ಹಾಗೆ ಇದೇ ರೀತಿ ಇಲ್ಲಿ ಕ್ಯೂದಲ್ಲಿ ನಿಲ್ಬೇಕಾಗತ್ತೆ.
ತುಂಬ ತಂಪಾದ ವಾತಾವರಣ, ತಂಪಾದ ಗಾಳಿ, ಹಾಗೆ ಮೋಡ ಕವಿತು ತಕ್ಷಣವೇ ಹನಿ ಹನಿ ಹಾಕ್ತು, ಹಾಗೆ ಮಂಜು ಮಂಜು ಕವಿತಾ ಇತ್ತು. ಮೋಡಗಳೇ ನಮ್ಮ ಕೈಗೆ ಸಿಗತ್ತೆ ಅನ್ನೋಷ್ಟು ಹತ್ರದಲ್ಲಿ ನಾವಿದ್ದೀವಿ ಅನ್ನೋ ಫೀಲ್ ನಮ್ಗಾಯಿತು ಇಲ್ಲಿ. ಈ ದೇವಸ್ಥಾನ ಸಮುದ್ರ ಮಟ್ಟದಿಂದ ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತು ಅಡಿಗಳಷ್ಟು ಎತ್ತರದಲ್ಲಿದೆ ಹಾಗೂ ಇದನ್ನು ಹದಿನಾಲ್ಕನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆದಂತಹ ಈ ದೇವಸ್ಥಾನವನ್ನು ಕ್ರಿಸ್ತಶಕ ಸಾವಿರದ ಮುನ್ನೂರ ಹದಿನೈದರಲ್ಲಿ ರಾಜ ಚೋಳ ಬಲ್ಲಾಳ ನಿರ್ಮಾಣ ಮಾಡ್ದ. ಅವನ ನಂತರದ ದಿನಗಳಲ್ಲಿ ವೇಣುಗೋಪಾಲನ ಕಟ್ಟ ಭಕ್ತರಾದಂತಹ Mysore ಇನ ಒಡೆಯರು ಈ ದೇವಾಲಯವನ್ನು ನಿರ್ವಹಣೆ ಮಾಡ್ತಾ ಬಂದರು. ಇಲ್ಲಿ ಪ್ರತಿದಿನನೂ ಕೂಡ ಅನ್ನಪ್ರಸಾದವನ್ನು ಬಂದಂಥ ಭಕ್ತರಿಗೆಲ್ಲ ಕೊಡ್ತಾರೆ. ಕೊಳಲು ಉತ್ತಾ ಇರೋ ಕೃಷ್ಣನ ವಿಗ್ರಹ ಇದಾಗಿದೆ. ನೋಡೋಕ್ಕೆ ಬಹಳನೇ ಸುಂದರವಾಗಿದೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ಬೋದು. ವೀಕೆಂಡಲ್ಲಿ ಹೋದರೆ ತುಂಬ ರಶ್ ಇರುತ್ತೆ, ವೀಕ್ ಡೇಸಲ್ಲಿ ಹೋದರೆ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ ಅಲ್ಲಿರೋ ಜನ. ಹಾಗೆ ನೀವು ಕೂಡ ಮಿಸ್ ಮಾಡದೆ ಈ ಜಾಗಕ್ಕೆ ಹೋಗಿ ಬನ್ನಿ.